ಶ್ಲೋಕದ ರೂಪದಲ್ಲಿ ಆಚಾರ್ಯರ ಅಂತರ್ಯಾಮಿಯಾಗ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು ಅಂತ ಹೇಳಿ ಒಂದೆರಡು ಶ್ಲೋಕಗಳನ್ನು ಮಾಡಿದ್ದೇನೆ. ಅಂದ್ರೆ ಭಕ್ತ ಅಂದ್ರೆ ಒಬ್ಬರೇ, ಭಕ್ತೋ ಅಂದ್ರೆ ಭಾಗವತ ಭಕ್ತರು ಅಂತ, ನಾವೆಲ್ಲರೂ ಭಾಗವತ ಭಕ್ತರು. ಹಾಗಾಗಿ ಇವರಿಗೆ ಭಕ್ತರು ಅಂತ ಅಷ್ಟೇ ಹೇಳಿಕ್ ಬರೋದಿಲ್ಲ. ಭಕ್ತೋ ಧನುರ್ಮಾಸೆ ಅಂದ್ರೆ ಧನುರ್ಮಾಸದ ನಿಮಿತ್ತದಿಂದ ಮಾಡುವ ಭಾಗವತೋ ಸಾಗರೋತ್ತಮಾಹ. ಭಾಗವತದಲ್ಲಿ ಉತ್ತಮರು ಯಾರು ಅಂದ್ರೆ ಪರೀಕ್ಷಿತ ಮಹಾರಾಜರು, ಶುಕಾಚಾರ್ಯರು. ಆದರೆ ಅವರನ್ನ ಕೊಂಡಾಡಿ ಯಾವ ಕೃಷ್ಣ ಪರಮಾತ್ಮನು ತನ್ನ ಕೊಳಲಿನಿಂದ ಎಲ್ಲ ವತ್ಸಾನ್ ಮುಂಚನ್ ಕ್ವಚಿತ ಸಮಯನ್, ಭಾಗವತದಲ್ಲಿ ಬರುತ್ತೆ ದಶಮಸ್ಕಂದದಲ್ಲಿ ಈ ಶ್ಲೋಕ. ವತ್ಸಾನ್ ಅಂದರೆ ಆ ಕೃಷ್ಣ ಪರಮಾತ್ಮನು ತನ್ನ ಕೊಳಲಿನಿಂದ ಊದಿದಂತಹ ಏನು ಗಾನ ಸುರಭಿ ಇದೆಯೋ, ಇದು ಈ ಗಾನ ಆಕಳಿಗೆ ಮತ್ತು ತನ್ನ ಹರಿಭಕ್ತರಿಗೆ ಮನಸ್ಸು ವಿಚಲಿತವಾಗಿ ಪರಮಾತ್ಮನ ಪಾದದೊಡನೆ ಸಾಗುವಂತಹ ಈ ಮನಸ್ಥಿತಿಯನ್ನ ಕೊಡುವಂಥದ್ದು ಭಾಗವತ, ಅದು ಕೃಷ್ಣ ಪರಮಾತ್ಮ. ಹಾಗಾಗಿ ಭಾಗವತೋ ಸಾಗರೋತ್ತಮ, ಅವರಲ್ಲಿ ಉತ್ತಮರ್ಯಾರು ಅಂದ್ರೆ ನಮ್ಮ ಆಚಾರ್ಯರು. ಆಚಾರ್ಯೇತಿ ಹರಿರ್ಭಕ್ತ್ಯ. ನಾವು ಈ ಸತತವಾಗಿ ಒಂದು ತಿಂಗಳಿನ ಕಾಲದಲ್ಲಿ ಅವರಲ್ಲಿ ನಾನು ಕಂಡಿದ್ದು ಅಂದ್ರೆ ಹರಿರ್ಭಕ್ತ್ಯ ನಾಮಸ್ಮರಣೆ. ಕೇವಲ ಅವರು ಕಥೆಯನ್ನ ಹೇಳಿ ಭಾಗವತವನ್ನ ಹೇಳಿ ಹೋಗ್ಲಿಲ್ಲ, ನಮ್ಮೆಲ್ಲರಿಗೂ ಕೂಡ ಹರಿನಾಮ ಸ್ಮರಣೆಯನ್ನ ಬಾಯಲ್ಲಿ ತರಿಸಿ ಶೃಣ್ವತಾಂ ನ ಕ್ವಚಿತ ಅಂತಂದಂತೆ ಪುರಾಣ, ಭಾಗವತ ಪುರಾಣ ಅಷ್ಟೇ ಅಲ್ಲ, ವರಾಹ ಪುರಾಣದಲ್ಲಿ ಈ ಮಾತು ಬರುತ್ತೆ. ಅಂದ್ರೆ ನಮ್ಮೆಲ್ಲರಿಗೂ ಕೂಡ ಹರಿನಾಮ ಸ್ಮರಣೆಯನ್ನ ಮಾಡಿಸ್ತಾರೆ, ತಾವು ಕೂಡ ಸ್ವಯಂ ಮಾಡ್ತಾರೆ, ಇನ್ನೊಬ್ರು ಯಾರು ಮಾಡೋದಿಲ್ಲ, ಮಾಡುವುದಕ್ಕಾಗಿ ಪ್ರೇರಣೆಯನ್ನ ಮಾಡ್ತಾರೆ. ಅದಕ್ಕಾಗಿ ಹರಿಭಕ್ತ ಏವ ನಾಮಸ್ಮರಣೋ ವಿದುಹು. ಏವ ಅಂದ್ರೆ ಆಚಾರ್ಯರು ಅಂತ ಅರ್ಥ. ಆಚಾರ್ಯಾಣಂ ಲೋಕ ಕಲ್ಯಾಣಂ. ಇದು ಕೇವಲ ಅವರಿಗೆ ಮಠದವರು ಕರೆದಿದ್ದಾರೆ ಪ್ರವಚನ ಮಾಡಬೇಕು ಅಹ್ ಅಷ್ಟೇ ಅಲ್ಲ, ಇದು ಯಾಕೆ ಮಾಡ್ತಾ ಇದ್ದಾರೆ ಈಗ ಹೇಳಿದ್ರು, ಕೊನೆ ಕಾಲದಲ್ಲಿ ಹೇಳಿದ್ರು ಅವರು, ಕೊನೆ ಗಳಿಗೆಯಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ಲೋಕದಲ್ಲಿರ್ತಕ್ಕಂತಹ ಸದ್ಭಕ್ತರಿಗೆ ಒಳ್ಳೇದಾಗ್ಲಿ, ದುರ್ಜನರಿಗೂ ಕೂಡ ಒಳ್ಳೆಯದನ್ನ ಪರಮಾತ್ಮ ಮಾಡಲಿ, ಯಾರಿಗೆ ಮದುವೆ ಆಗಿಲ್ಲ ಮದುವೆ ಆಗಲಿ. ಇವತ್ತು ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಮದುವೆ ಅಂತಂತನ್ನೋದು ಕಳೆದು ಹೋಗ್ಬಿಟ್ಟಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹವಾಗಬೇಕು ಅಂತ ಮಾತನಾಡಿದ್ದಾರೆ. ಆಚಾರ್ಯಾಣಂ ಲೋಕ ಕಲ್ಯಾಣಂ. ಹಾಗಾಗಿ ಅವರಿಗೆ ಲೋಕದ ಕಲ್ಯಾಣಕ್ಕಾಗಿ ಎಷ್ಟು ಪ್ರೀತಿ ಇದೆ, ಭಾರತದ ಮೇಲೆ ಅಂದ್ರೆ ನಮ್ಮ ಭಾರತ ಕರ್ಮಭೂಮಿಯ ಮೇಲೆ ಎಷ್ಟು ಪ್ರೀತಿ ಇದೆ ಅಂತಂತನ್ನೋದನ್ನ ಅವರ ಮಾತಿನಲ್ಲಿ ನಾವು ಕೇಳಬೇಕು. ಲೋಕ ಕಲ್ಯಾಣಂ ದಾನ ಧರ್ಮಾದಿ ಉತ್ತಮ.
ಕೇವಲ ಅವರು ದಾನ ಧರ್ಮಾದಿಗಳನ್ನ ಅಷ್ಟೇ ಇಸ್ಕೊಳ್ಳಿಲ್ಲ, ಇನ್ನೊಬ್ಬರಿಗೂ ದಾನ ಧರ್ಮಾದಿಗಳನ್ನ ಮಾಡ್ತಾರೆ. ಕಳೆದ ಒಂದು ತಿಂಗಳಿನ ಹಿಂದೆ ವಿಶೇಷವಾಗಿ ಅವ್ರು ಹೇಳ್ತಾರೆ, ಅವ್ರು ಬೈದ್ರು ಚಿಂತೆ ಇಲ್ಲ ನನಗೆ ಪರ್ಸನಲ್ ಆಗಿ, ದಾನ ಧರ್ಮಾದಿಗಳನ್ನು ಮಾಡ್ತಾರೆ. ಯಾಕೆ ಅಂದ್ರೆ ನಾನು ಮೊನ್ನೆ ಒಂದು ಅಂಶವನ್ನು ಹೇಳಬೇಕು, ಒಂದು ನೂರು ರೂಪಾಯಿನ ನಾವು ಪ್ರವಚನ ಮಾಡಿದ ಆಚಾರ್ಯ ಕೊಡ್ಬೇಕಲ್ಲ, ಆಚಾರ್ಯನ ಪುಣ್ಯ ಹೋಗ್ತಂತ ಅವ್ರು ಎರಡ್ನೂರು ರೂಪಾಯಿನ ಕೊಟ್ರು, ಅವರು ದಕ್ಷಿಣೆಯನ್ನು ಕೊಟ್ರು. ಹಾಗಾಗಿ ಲೋಕ ಕಲ್ಯಾಣಂ ಧರ್ಮದ ದಾನ ಧರ್ಮಾದಿ ಉತ್ತಮ, ದಾನ ಧರ್ಮಾದಿಗಳಲ್ಲಿ ಉತ್ತಮರಾಗಿರ್ತಕ್ಕಂಥವರು ಆಚಾರ್ಯರು. ಹಾಗಾಗಿ ಇನ್ನ ಆಚಾರ್ಯೇಭ್ಯೋ ಪೂಜಯಿತ್ವ ಪ್ರಹ್ಲಾದೋ ವ್ಯಾಸರಾಜಕಃ, ನಮ್ಮಂತಹ ಪಾಮರರು ಈ ಶ್ಲೋಕವನ್ನ ಅವರ ಮೇಲೆ ವರ್ಣಿಸಲಿಕ್ಕೆ ಸಾಧ್ಯವಿಲ್ಲಲ್ಲ. ಹಾಗಾಗಿ ನಾನೇನು ದೇವರ ಪೂಜೆನ ಮಾಡ್ತೀವಿ, ನಾನು ಇಲ್ಲ, ನಮ್ಮ ಒಟ್ಟಿಗೆ ಎಲ್ಲ ನಮ್ಮ ಮಠದ ವಿಶೇಷವಾಗಿರ್ತಕ್ಕಂತಹ ಪದಾಧಿಕಾರಿಗಳು ನಮ್ಮನ್ನ ಇಲ್ಲಿ ತಂದು ಪೂಜೆಯನ್ನ ಮಾಡುವುದಕ್ಕಾಗಿ ಇಟ್ಟಿದ್ದಾರೆ. ಹಾಗಾಗಿ ಆಚಾರ್ಯೇಭ್ಯೋ ಪೂಜೆಯಿತ್ವ, ಯಾರನ್ನ ಪೂಜೆ ಮಾಡ್ತೀವಿ? ಭಗವಂತನಿಗೆ. ಯಾರವರು ಭಗವಂತನ ಶಿಷ್ಯರು? ಪ್ರಹ್ಲಾದೋ ವ್ಯಾಸರಾಜಕಃ ಗುರುಹು. ಅಂದ್ರೆ ಪ್ರಹ್ಲಾದರಾಜರು, ವ್ಯಾಸರಾಜರು ಮತ್ತು ರಾಘವೇಂದ್ರ ಸ್ವಾಮಿಗಳಿಗೆ ಇದು ಪೂಜೆಯಾಗುವಂತಹ ಮಾಡುವಂತಹ ನಾವೆಲ್ಲ ಆಚಾರ್ಯರ ಗುರುಗಳ ಶಿಷ್ಯರು, ನಾವು ಮಠದ ವರ್ಗದವರು. ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನ, ವಿಶೇಷವಾಗಿ ಉತ್ತಮವಾದ ಪ್ರವಚನೆಯನ್ನ ನಡೆಸಿಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ಕೂಡ ಭಕ್ತಿ ಮಾರ್ಗದ ಹತ್ತಿರ ತರಿಸಿ ಆ ಕೃಷ್ಣ ಪರಮಾತ್ಮನನ್ನ ಮನಸ್ಸಿನಲ್ಲಿ ತಗೊಂಡು ಹೋಗ್ರಿ ಅಂದ್ರಲ್ಲ, ವಿಶೇಷವಾಗಿ ಇದು ಮನಸ್ಸಿನಲ್ಲಿ ತಗೊಂಡು ಹೋಗೋದಿಲ್ಲ, ಸ್ವಯಂ ಕೃಷ್ಣ ಪರಮಾತ್ಮ ತಾನೇ ಇಲ್ಲಿ ಬಂದು ನಿಂತು.